ಗ್ರೀಸು ಪರ್ಟಿಕ್ಯುಲರ್ ಆಗಿ ಗ್ರೀಸಲ್ಲಿ ಗೂಬೆ ನ್ಯಾಷನಲ್ ಟೊಟೆಮ್. ಗೂಬೆಯನ್ನು ನಾವು ಗೂಬೆ ಅಂತಿದ್ವಿ ವಿನಃ ಗೂಬೆ ಜ್ಞಾನದ ಸಂಕೇತ ಅಂತೆ ಅದು. ನಮ್ಮಲ್ಲಿ ನ್ಯಾಷನಲ್ಲು ಅಥವಾ ರಾಷ್ಟ್ರೀಯ ಪಕ್ಷಿ ಅಂತ ಹೇಳಿ ಇರುವಂಥದ್ದು ನವಿಲು. ಇಡೀ ದ್ರವಿಡಿಯನ್ ಕಲ್ಚರ್ನ ಎಲ್ಲ ಸಮುದಾಯಗಳ ಕುಲಕಥನಗಳು ಶುರುವಾಗದೆ ನವಿಲಿನಿಂದ. ನವಿಲು ರೆಪ್ರೆಸೆಂಟ್ ಮಾಡೋದು ಯಾವುದನ್ನಂದರೆ ಕಂಪ್ಲೀಟ್ಲಿ ದ್ರವಿಡಿಯನ್ ಕಲ್ಚರ್ನ ಪಕ್ಷಿ ಟೊಟೆಮ್ ಅನ್ನ ಅದು ರೆಪ್ರೆಸೆಂಟೇಟ್ ಮಾಡುತ್ತೆ. ನನಗೆ ಭಾಳ ಖುಷಿಯ ವಿಷಯ ಏನಂತಂತಂದರೆ, ಇಡೀ ಜಗತ್ತಲ್ಲಿ ಟೊಟೆಮ್ ಪೋಲುಗಳ ಮೇಲೆ ಫಸ್ಟ್ ವರ್ಕ್ ಮಾಡಿದವಳು ಒಬ್ಬ ಹೆಣ್ಮಗಳು, ಜೊನೆಟೀಸ್ ಅಂತ ಹೇಳಿ. ಅಶೋಕ ತನ್ನ ಜೀವಿತ ಕಾಲದಲ್ಲಿ, ಕನಿಷ್ಕ ಮತ್ತು ಅಶೋಕರು ತಮ್ಮ ಜೀವಿತ ಕಾಲದಲ್ಲಿ ಎಂಟೈರ್ ಇಂಡಿಯಾದ ಎಂಪೈರು ಫ್ರೇಮಲ್ಲಿ ಒಂದು ಸ್ಕೋಪ್ ಅಂತ ಇರುತ್ತಲ್ಲ, ವ್ಯಾಪ್ತಿ, ಫಸ್ಟ್ ವ್ಯಾಪ್ತಿಯಲ್ಲಿ 86,000 ಟೊಟೆಮ್ ಪೋಲುಗಳನ್ನು ನೆಟ್ಟಿದ್ರು ಅವರು. ಕೃಷಿ ಮತ್ತು ಪಶುಪಾಲಕ ಸಮುದಾಯಗಳು ಯಾವುದೇ ಕುಲ ಚಿಹ್ನೆ ಶುರುವಾಗದೆ ಎತ್ತಿನಿಂದ. ಒಂದು ಕೊಂಬು ಇರುವ 1164 ಚಿತ್ರಗಳು ಸಿಂಧೂ ಬಯಲಿನ ಎಸ್ಕವೇಷನ್ ಸಿಕ್ಕಿದ್ದಾವೆ. ಆರ್ಯರ ಕುಲ ಚಿಹ್ನೆ ಯಾವತ್ತೂ ಕೂಡ ಕುದುರೆ ಆಗಿರುತ್ತೆ. ಯಾಕಂದ್ರೆ ವಲಸೆಯ ಸಂಕೇತವಾಗಿರ್ಬೋದು ಅಥವಾ ಗಂಡಸ್ತನದ ಫಲವಂತಿಕೆಯ ಸಂಕೇತ ಆಗಿರ್ಬೋದು. ಮತ್ತು ಈಗಲೂ ಕೂಡ ಬ್ರಾಹ್ಮಣ ಕಮ್ಯುನಿಟಿಯವರು ಈ ಹಿಂದೆ ಒಂದು ಜುಟ್ಟನ್ನು ಬಿಟ್ಕೊಳ್ತಾರಲ್ಲ, ಅದನ್ನು ಲಾಂಗೂಲ ಅಂತ ಕರೀತಾರೆ. ಅದು ಕುದುರೆ ಬಾಲ ಅಂತಾನೆ ಅರ್ಥ. ಇದು ನಾನೆಲ್ಲ ಮೊದಲು ಹೇಳಿದ್ದು, ದೇವಿಪ್ರಸಾದ್ ಚಟ್ಟೋಪಾಧ್ಯಾಯರು ಹೇಳಿದ್ದು. ಅತ್ಯಂತ ಪ್ರಾಚೀನ ಯುಗದಿಂದ ಕಲ್ಚರ್ ಹೇಗೆ ಟೊಟೆಮ್ಗಳ ಮೂಲಕ ವಿಕಾಸ ಆಗ್ತಾ ಬಂದಿದೆ ಅನ್ನೋದ್ರ ಬಗ್ಗೆ ಒಂದಷ್ಟು ಬ್ರೀಫ್ ನೋಟ್ ಮಾಡಿದ್ದೀವಿ. ಇನ್ನೊಂದಷ್ಟು ಕೆಲವು ವಿಷಯಗಳನ್ನು ನಮ್ಮ ಕೈಲಿ ಮಾತಾಡ್ಲಿಕ್ಕೂ ಆಗಲಿಲ್ಲ, ಮಾತಾಡೋಣ ಅಂತ ಅವಕಾಶ ಸಿಕ್ಕಾಗ ಅದನ್ನು ಕೂಡ ಮಾತಾಡೋಣ. ನೀವು ಕೇಳಿದ ಪ್ರಶ್ನೆಗೆ ಅನುಗುಣವಾಗಿಯೇ ಹಂಗನ್ನೋದಾದರೆ ಒಂದು ಕ್ಲ್ಯಾನ್ಗೆ, ಒಂದು ಸಬ್ ಕ್ಲ್ಯಾನ್ಗೆ, ಒಂದು ಸಮೂಹಕ್ಕೆ ಕುಲಚಿಹ್ನೆಗಳಿರ್ತವೆ ಅನ್ನೋದಾದರೆ ಒಂದು ರಾಷ್ಟ್ರಕ್ಕೂ ಕೂಡ ಒಂದು ಟೊಟೆಮ್ ಅಥವಾ ಕುಲಚಿಹ್ನೆ ಇರಬೇಕಲ್ವಾ ಅಂತ ಪ್ರಶ್ನೆನ ನಾವೇನಾದರೂ ಹಾಕ್ಕೊಂಡ್ರೆ ಯಾವುದೇ ದೇಶದ ಯಾವುದೇ ವಿಂಗು ಕುಲಚಿಹ್ನೆಗಳಿಂದ ಅಥವಾ ಟೊಟೆಮಿಂದ ಹೊರಗುಳಿಲಿಕ್ಕೆ ಬಹುಶಃ ಸಾಧ್ಯ ಇಲ್ಲ ಅನ್ನುವಂಥದ್ದು. ಅದನ್ನು ನಾವು ಹೇಗೆ ಡಿಕ್ಲೇರ್ ಮಾಡ್ಕೊಳ್ಬಹುದು ಅನ್ನೋದಾದರೆ, ಈಗ ಭಾರತಕ್ಕೆ ಅಷ್ಟೇ ಅಲ್ಲದಲ್ಲನೆ ಬೇರೆ ಬೇರೆ ದೇಶಗಳಿಗೂ ಕೂಡ ನ್ಯಾಷನಲ್ ಟೊಟೆಮ್ ಅನ್ನುವಂಥದ್ದು ಒಂದು ಸಿಂಬಾಲಿಕ್ ಪಿಕ್ಚರ್ ಇರುತ್ತೆ. ಆ ಸಿಂಬಾಲಿಕ್ ಪಿಕ್ಚರ್ ಯಾವುದಾದ್ರೂ ಆಗಿರ್ಬೋದು ಅಂತ ನಾವು ಅಂದ್ಕೊಳ್ಳೋ ಹಾಗಿಲ್ಲ. ನಾನು ಬಿಗಿನಿಂಗಲ್ಲೇ ಹೇಳಿದಾಗ ವಸ್ತು ರೂಪಕ, ಮತ್ತು ಮರ ಗಿಡ, ಮತ್ತು ಪ್ರಾಣಿ, ಇವುಗಳಿಗೆ ಅನುಗುಣವಾಗಿ ಒಂದು ಟೊಟೆಮಿಕ್ ಪ್ರೋಗ್ರೆಸ್ ಇರುತ್ತೆ, ಇವೇ ಒಂದು ವಿಕಾಸ ಇರುತ್ತೆ ಅಂತ ಹೇಳಿ. ಹಾಗೆಯೇ ಬೇರೆ ಬೇರೆ ದೇಶಗಳಿಗೆ ಅನುಗುಣವಾಗಿ ನೋಡೋದಾದರೆ ನಾವು ಚೀನಾಕ್ಕೂ ನ್ಯಾಷನಲ್ ಟೊಟೆಮ್ ಇದೆ, ಜಪಾನ್ಗೂ ಕೂಡ ನ್ಯಾಷನಲ್ ಟೊಟೆಮ್ ಇದೆ. ಗ್ರೀಸು ಪರ್ಟಿಕ್ಯುಲರ್ ಆಗಿ ಗ್ರೀಸಲ್ಲಿ ಗೂಬೆ ನ್ಯಾಷನಲ್ ಟೊಟೆಮ್. ಗೂಬೆಯನ್ನು ನಾವು ಗೂಬೆ ಅಂತಿದ್ವಿ ವಿನಃ ಗೂಬೆ ಜ್ಞಾನದ ಸಂಕೇತ ಅಂತೆ. ಅದು ಜ್ಞಾನದ ಸಂಕೇತವಾಗಿ ಅನೇಕ ದೇಶಗಳು ಅದನ್ನು ಟೊಟೆಮ್ಗಳನ್ನಾಗಿ ಇಟ್ಕೊಂಡಿರುವ ಎಕ್ಸಾಂಪಲ್ಸ್ಗಳಿದೆ. ಇದೇ ಥರದಲ್ಲಿ ಭಾರತಕ್ಕೂ ಕೂಡ ಒಂದು ನ್ಯಾಷನಲ್ ಟೊಟೆಮ್ ಅಂತ ಇದೆ. ನೀವು ಅಬ್ಸರ್ವ್ ಮಾಡಿ, ನಮ್ಮಲ್ಲಿ ನ್ಯಾಷನಲ್ಲು ಅಥವಾ ರಾಷ್ಟ್ರೀಯ ಪಕ್ಷಿ ಅಂತ ಹೇಳಿ ಇರುವಂಥದ್ದು ನವಿಲು. ಇಡೀ ದ್ರವಿಡಿಯನ್ ಕಲ್ಚರ್ನ ಎಲ್ಲ ಸಮುದಾಯಗಳ ಕುಲಕಥನಗಳು ಶುರುವಾಗದೆ ನವಿಲಿನಿಂದ. ನವಿಲು ರೆಪ್ರೆಸೆಂಟ್ ಮಾಡೋದು ಯಾವುದನ್ನಂದ್ರೆ ಕಂಪ್ಲೀಟ್ಲಿ ದ್ರವಿಡಿಯನ್ ಕಲ್ಚರ್ನ ಪಕ್ಷಿ ಟೊಟೆಮ್ ಅನ್ನ ಅದು ರೆಪ್ರೆಸೆಂಟೇಟ್ ಮಾಡುತ್ತೆ. ಆನಂತರ ನಮ್ಮ ನ್ಯಾಷನಲ್ ಸಿಂಬಲ್ಗಳನ್ನು ಅಬ್ಸರ್ವ್ ಮಾಡಿ, ಒಂದು ಸಾರನಾಥದ ಸ್ತೂಪ ಇದೆ, ಮತ್ತೆ ಅಲ್ಲಿ ಸಿಂಹದ ಗುರುತುಗಳಿದೆ. ಜೊತೆಗೆ ಅದರ ಕೆಳಗಡೆ ಲೇಯರಲ್ಲಿ ಮೊದಲು ಎತ್ತು, ಆನಂತರ ಕುದುರೆ, ಆನೆ ಇವೆಲ್ಲವೂ ಕೂಡ ಇದೆ. ಮೇಲೆ ಸಿಂಹ ಇದೆ, ಮತ್ತೆ ಅಶೋಕ ಚಕ್ರ ಇದೆ. ನೆನ್ಪು ಮಾಡ್ಕೊಳ್ಬಹುದಾದ ಇನ್ನೊಂದು ವಿಷಯ ಏನಂತಂದ್ರೆ, ಅಶೋಕ ತನ್ನ ಜೀವಮಾನದಲ್ಲಿ ಬುದ್ಧಿಸಮನ್ನ ಸ್ಪ್ರೆಡ್ ಮಾಡುವ ಗುರುತಾಗಿ ತಾನು ಎಲ್ಲೆಲ್ಲಿ ಸಾಮ್ರಾಜ್ಯಗಳನ್ನು ಸ್ಥಾಪನೆ ಮಾಡಿದ್ದೀನಿ ಅಲ್ಲೆಲ್ಲ ಅವನು ಟೊಟೆಂಪೋಲ್ಗಳನ್ನು ನೆಡ್ತಾ ಬಂದಿದ್ದಾನೆ. ಇಂಡಿಯಾದಲ್ಲಿ ಇನ್ನೊಂದು ಸಮಸ್ಯೆ ಸಂಶೋಧನೆಯಲ್ಲಿ ಬಂದು ಅಥವಾ ಅಬ್ಸರ್ವ್ ಮಾಡಿದ್ರೆ ಇನ್ನೊಂದು ವಿಂಗ್ ಸಬ್ಜೆಕ್ಟ್ ಯಾವುದಂದ್ರೆ ಟೊಟೆಂಪೋಲ್ ಅನ್ನುವಂಥದ್ರ ಬಗ್ಗೆ. ನಮ್ಮಲ್ಲಿ ಟೊಟೆಂಪೋಲ್ಗಳ ಬಗ್ಗೆ ವರ್ಕೇ ಆಗಲಿಲ್ಲ. ನನಗೆ ಭಾಳ ಖುಷಿಯ ವಿಷಯ ಏನಂತಂತಂದರೆ, ಇಡೀ ಜಗತ್ತಲ್ಲಿ ಟೊಟೆಂಪೋಲ್ಗಳ ಮೇಲೆ ಫಸ್ಟ್ ವರ್ಕ್ ಮಾಡಿದಳು ಒಬ್ಬ ಹೆಣ್ಮಗಳು, ಜೆನೆಟೀಸ್ ಅಂತ ಹೇಳಿ. ಆಕೆ ಅದ್ಭುತವಾದ ವರ್ಕ್ ಮಾಡಿದ್ಲು. ಅದು ಪುಸ್ತಕ ಇದೆ, 55,000 ರೂಪಾಯಿ ಆ ಪುಸ್ತಕ ಬೆಲೆ. ನನ್ನ ಹತ್ರ ಇದೆ, ಸಿಕ್ಕರೆ ಬೇಕಾದ್ರೆ ನೋಡಿ, ಇದೆ. ಈ ಟೊಟೆಂಪೋಲನ್ನ ಕಾನ್ಸೆಪ್ಟು ಅವರು ಹೇಳೋ ಲೆಕ್ಕದಲ್ಲಿ 18 ಮತ್ತು 19ನೇ ಶತಮಾನದಲ್ಲಿ ಇದು ಶುರುವಾಯಿತು ಅಂತ ಬರೀತಾಳಾಕೆ. ಯಾಕಂದ್ರೆ ಬೇರೆ ದೇಶಗಳಲ್ಲಿ ಅದರ ಸ್ಟಡಿ ಶುರುವಾಗಿದ್ದು 19ನೇ 20ನೇ ಶತಮಾನದಲ್ಲಿನೇ. ಆದರೆ ಟೊಟೆಂಪೋಲ್ನ ನೆಡುವ ಪರಂಪರೆ ಶುರುವಾಗಿದ್ದು ನಮಗೆ ಅಶೋಕನ ಕಾಲದಿಂದ ಮತ್ತು ಅಶೋಕನಿಗಿಂತೂ ಪೂರ್ವದ ಕಾಲದಿಂದ. ಆ ಟೊಟೆಂಪೋಲು ಇಂಡಿಯಾದಲ್ಲಿ ಶುರುವಾಗಿದ್ದು ಬುದ್ಧಿಸ್ಟು ಮೂಮೆಂಟ್ನ ಒಂದು ಭಾಗವಾಗಿ ಶುರುವಾಯಿತು. ಇದನ್ನು ತುಂಬ ನಾವು ಎಕ್ಸಾಂಪಲ್ಗಳು ತೆಗೆದುಕೊಂಡು ಹೋದರೆ, ಅಶೋಕ ತನ್ನ ಜೀವಿತ ಕಾಲದಲ್ಲಿ, ಕನಿಷ್ಕ ಮತ್ತು ಅಶೋಕರು ತಮ್ಮ ಜೀವಿತ ಕಾಲದಲ್ಲಿ ಎಂಟೈರ್ ಇಂಡಿಯಾದ ಎಂಪೈರು ಫ್ರೇಮಲ್ಲಿ ಒಂದು ಸ್ಕೋಪ್ ಅಂತ ಇರುತ್ತಲ್ಲ, ವ್ಯಾಪ್ತಿ, ಫಸ್ಟ್ ವ್ಯಾಪ್ತಿಯಲ್ಲಿ 86,000 ಟೊಟೆಂಪೋಲುಗಳನ್ನು ನೆಟ್ಟಿದ್ರು ಅವರು. ಆ 86,000 ಟೊಟೆಂಪೋಲುಗಳು ಉಳಿದಿದ್ದಾವ? ಖಂಡಿತ ಇದೆ, ಎಲ್ಲೋ ಇದೆ, ಇಂಡಿಯಾದಲ್ಲಿನೇ ಇದೆ. ಆದರೆ ಅದ್ರ ಬಗ್ಗೆ ಒಂದು ಸರ್ವೆ ಆಗಬೇಕು. ನಾನಂತೂ ಕರ್ನಾಟಕವನ್ನು ಆಯ್ಕೆ ಮಾಡ್ಕೊಂಡಿದ್ದೀನಿ. ನೀವು ಟೊಟೆಂಪೋಲನ್ನು ಹೆಂಗೆ ಕಂಡುಹಿಡ್ಕೊಳ್ಳೋದು ಅಂತ ಹೇಳೋದಾದರೆ ಸುಮ್ಮನೆ ಒಂದು ಎಕ್ಸಾಂಪಲ್ಗೆ ಹೇಳಿಬಿಡ್ತೀನಿ. ನೀವು ಯಾವುದೇ ದೇವಸ್ಥಾನದ ಒಳಗಡೆ ಎಂಟ್ರಿ ಆದಾಗ, ಪ್ರಾಂಗಣಕ್ಕೆ ಎಂಟ್ರಿ ಆದಾಗ ಒಂದು ಎತ್ತರನಾದ ಒಂದು ಕಲ್ಲು ಕಂಬ ಇರುತ್ತೆ.
ತುಂಬ ಜನ ಸಂಶೋಧಕರು, ಇತಿಹಾಸಕಾರರು ನಮ್ಗೆ ಹೇಳಿರೋದೇನೆಂದರೆ ಅದು ಗರುಡಗಂಬ ಅಂತ ಹೇಳಿದ್ದಾರೆ ಅಥವಾ ದೀಪದ ಕಂಬ ಅಂತ ಹೇಳಿದ್ದಾರೆ. ಒರಿಜಿನಲ್ ಆಗಿ ಅದು ಟೊಟೆಮ್ ಪೋಲು. ಅದನ್ನು ಸ್ಥಾಪನೆ ಮಾಡೋದನ್ನು ಕಲಿಸಿದ್ದು ಅಶೋಕ. ಇದನ್ನ ಬೇಕಾದರೆ ಒಂದು ವಿಡಿಯೋವನ್ನು ಮಾಡ್ಬೋದು, how to find out of the totem pole in Karnataka or India ಅಂತ ಹೇಳಿ. ಭಾಳ ಚೆನ್ನಾಗಿ ಎಕ್ಸಾಂಪಲ್ಗಳನ್ನೆಲ್ಲ ಕೊಟ್ಟು ಬೇಕಾದ್ರೆ ಹೇಳ್ತಿದ್ದೆ ನಾನು. ಇರಲಿ ನೋಡಿ, ನಮ್ಮ ನ್ಯಾಷನಲ್ ಟೊಟೆಮ್ ಪೋಲಲ್ಲಿ ಸಾರನಾಥದ ಸ್ತೂಪ ಇದೆ, ಅಶೋಕ ಚಕ್ರ ಇದೆ, ಸಿಂಹಗಳ ಮುಖ ಇದೆ, ಮತ್ತೆ ಕುದುರೆ ಇದೆ, ಮತ್ತೆ ಎತ್ತಿದೆ. ಇದನ್ನ ಇಡೀ ಸಿಂಬಲ್ ಏನನ್ನ ಹೇಳುತ್ತೆ ಅಂತಂದ್ರೆ ಅದು ಕಂಪ್ಲೀಟ್ಲಿ ರೆಪ್ರೆಸೆಂಟ್ ಮಾಡೋದು ಎರಡು ಪ್ರಮುಖವಾಗಿರ್ತಕ್ಕಂಥ ಐಡಿಯಾಲಜಿಗಳನ್ನು. ಒಂದು ದ್ರವಿಡಿಯನ್ ಕಲ್ಚರ್ನ ಬಹಳ ಚೆನ್ನಾಗಿ ಹೇಳುತ್ತದು ನ್ಯಾಷನಲ್ ಟೊಟೆಮ್ಗಳು. ಮತ್ತೆ ಮೊದಲೇ ಹೇಳಿದ್ನಲ್ಲ, ನ್ಯಾಷನಲ್ ಬರ್ಡ್ ನವಿಲು. ನವಿಲು ಇಡೀ ದ್ರಾವಿಡ ಕುಲಗಳ ಟೊಟೆಮ್, ಅದು ಪಕ್ಷಿ ಟೊಟೆಮ್. ಮತ್ತೆ ನ್ಯಾಷನಲ್ ಅನಿಮಲ್ ಆಗಿ ನಾವು ಆಯ್ಕೆ ಮಾಡ್ಕೊಂಡಿರೋದು ಯಾವುದು? ಹುಲಿ. ಹುಲಿ ದ್ರಾವಿಡರ ಯಾವಾಗಿನ ಕುಲ ಚಿಹ್ನೆ ಅಂತಂತಂದ್ರೆ ಫುಡ್ ಗ್ಯಾದರಿಂಗ್ ಸಿಸ್ಟಮ್ ಅಲ್ಲಿ ಇದ್ರು ಅಂತ ಪ್ರಿಮಿಟಿವ್ ಸೊಸೈಟೀಸ್ ಅಂತ ಹೇಳಿದ್ನಲ್ಲ, ಆ ಟೈಮಲ್ಲಿ ಆ ಟೊಟೆಮನ್ನಾಗಿ ಇಟ್ಕೊಂಡಿರೋ ದ್ರವಿಡ ಕುಲಗಳ ಬೇಟೆಗಾರ ಸಮುದಾಯಗಳ ಒಂದು ಟೊಟೆಮ್ ಅದು. ಟೊಟೆಮನ್ನು ಎರಡು ಕಾರಣಕ್ಕೆ ಇಟ್ಕೊಳ್ತಾರೆ, ಒಂದು ಭಯದಿಂದ, ಇನ್ನೊಂದು ಹೊಡಿತೀವಿ ಅನ್ನೋ ಕಾರಣಕ್ಕೆ ಇಟ್ಕೊಳ್ತಾರೆ. ಅದು ಇನ್ನೊಂದು ವಿಂಗು. ಈಗ ನಾವು ಸ್ತೂಪದ ಕೆಳಗಡೆ ಇರುವ, ಸಾರನಾಥದ ಸ್ತೂಪದ ಕೆಳಗಡೆ ಇರುವ ಎರಡು ಪ್ರಮುಖವಾದ ಪ್ರಾಣಿಗಳನ್ನು ಇಟ್ಕೊಳ್ಳೋಣ ನಾವು. ಒಂದು ಎತ್ತು, ಇನ್ನೊಂದು ಕುದುರೆ. ಇಲ್ಲಿಂದ ಮೇಲಕ್ಕೆ ಹೋಗೋಣ ನಾವು. ಟೊಟೆಂಪೋಲಲ್ಲಿ ಹೆಂಗೆಲ್ಲ ಲೇಯರ್ ವೈಸ್ ಬಂದಿದೆ ಅಂತ. ಯಾವುದೇ ಕಾರಣಕ್ಕೂ ಟೊಟೆಂಪೋಲಲ್ಲಿ ಮೂರು ಕಂಪಲ್ಸರಿ ಆಗಿರ್ತಕ್ಕಂತಹ ಸ್ಟೇಜ್ ಇರುತ್ತೆ. ಅದನ್ನು ತುಂಬ ಎಕ್ಸ್ಪ್ಲೇನ್ ಮಾಡ್ಲಿಕ್ಕೆ ಹೋಗಲ್ಲ. ಎತ್ತು ಯಾಕೆ ಬಂತಿದು, ಅದು ನ್ಯಾಷನಲ್ ಟೊಟೆಮ್ ಅಂಡರಲ್ಲಿ ಯಾಕೆ ಬಂತು ಅನ್ನುವಂಥದ್ದು, ಅದನ್ನು ಬೇರೆ ಬೇರೆ ರೀತಿಯಲ್ಲಿ ಬೇಕಾದ್ರೆ ನಾವು ಎಕ್ಸ್ಪ್ಲೇನ್ ಮಾಡ್ಲಿಕ್ಕೆ ಸಾಧ್ಯ ಇದೆ. ಒಂದು ಕಲ್ಟಿವೇಟ್ನ ಪ್ರತಿನಿಧಿಯಾಗಿ ನಾವು ಎತ್ತನ್ನು ನೋಡಬಹುದಾ? ಖಂಡಿತ ನೋಡಬಹುದು. ಫಲವಂತಿಕೆಯ ಪ್ರತಿನಿಧಿಯಾಗಿ ನೀವು ಎತ್ತನ್ನು ನೋಡಬಹುದಾ? ಗೂಳಿ ಖಂಡಿತ ನೋಡಬಹುದು, ಏನು ಪ್ರಾಬ್ಲಮ್ ಇಲ್ಲ. ಆದರೆ ಎತ್ತು ಇದೆಯಲ್ಲ, ಇಡೀ ದ್ರಾವಿಡ ಕುಲಗಳ ಬಹಳ ದೊಡ್ಡ ಟೊಟೆಮ್ ಆಗಿ ಯಾಕೆ ಉಳಿತದೆ ಅಂತಂದ್ರೆ, ನಾನು 5 ಕಮ್ಯುನಿಟಿಗಳನ್ನು ಹೇಳಿದ್ನಲ್ಲ, ಮಾದಿಗ, ಮ್ಯಾಸಬೇಡ, ಕುರುಬ, ಗೊಲ್ಲ ಮತ್ತೆ ಈ ಲಿಂಗಾಯತ ಸಮುದಾಯದಲ್ಲಿ ಎತ್ತು ಅನ್ನುವಂಥ ಒಂದು ಬೆಡಗಿದೆ. ನಂದಿ ಅಂತ ಲಿಂಗಾಯತರು ಅದನ್ನು ಕನ್ವರ್ಟ್ ಮಾಡ್ಕೊಂಡಿದ್ದಾರೆ. ಎತ್ತು ಇದೆ, ಗೂಳಿ ಇದಿದೆ. ಈ ಎತ್ತು ಇರುವಂತಹ ಟೊಟೆಮ್ಗಳು ಈ ಸಮುದಾಯಗಳಲ್ಲಿ ಯಾಕೆ ಉಳ್ಕೊಂಡವು? ಇದು ಒಂದು. ಆಮೇಲೆ ನೀವು ಅಬ್ಸರ್ವ್ ಮಾಡಿ, ಕೃಷಿ ಮತ್ತು ಪಶುಪಾಲಕ ಸಮುದಾಯಗಳು ಯಾವುದೇ ಕುಲಚಿಹ್ನೆ ಶುರುವಾಗದು ಎತ್ತಿನಿಂದ. ಎತ್ತಿನ ಗೊರಸಲ್ಲಿ ಹುಟ್ಟಿದವು ನಮ್ಮ ಕಲ್ಚರಲ್ ಹೀರೋ, ಎತ್ತಿನ ಮೂಗಿನಿಂದ ನಮ್ಮ ಕಲ್ಚರಲ್ ಹೀರೋ ಹುಟ್ಟಿದ, ಎತ್ತಿನ ಬೆನ್ನಿಂದ ನಮ್ಮ ಕಲ್ಚರಲ್ ಹೀರೋ ಹುಟ್ಟಿದ ಅಂತ ಕಥನಗಳನ್ನು ಹೇಳ್ತವೆ ಅವು. ಹಂಗನ್ನೋದಾದ್ರೆ ಇಡೀ ಪಶುಪಾಲಕ ಸಮುದಾಯದ ಒಂದು ಎಕ್ಸಾಂಪಲ್ ಅನ್ನ ತೆಗೆದುಕೊಂಡು ನಾನು ಒಂದು ಕ್ಲಾರಿಫಿಕೇಶನ್ ಅನ್ನು ಕೊಟ್ಬಿಡ್ತೀನಿ. ನಾನು ಮ್ಯಾಸಬೇಡ ಕಮ್ಯುನಿಟಿಯವನಾಗಿರೋ ಕಾರಣಕ್ಕೆ ನಾನು ಆ ಕಮ್ಯುನಿಟಿಯ ಕಥನವನ್ನೇ ತೆಗೆದುಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ನಮ್ಮ ಕಮ್ಯುನಿಟಿಯ ಕಲ್ಚರಲ್ ಹೀರೋ ಶುಕ್ಲಮಲ ನಾಯಕ ಅನ್ನೋನು ಎತ್ತಿನ ಗೊರಸಿನಿಂದ ಹುಟ್ಟಿದ ಅಂತ ಹೇಳ್ತಾರೆ. ಆ ಎತ್ತಿಯ ಗೊರಸು ಎತ್ತು ಯಾವುದು ಅಂತಂದ್ರೆ ಅದಕ್ಕೆ ಒಂದೇ ಕೊಂಬಿತ್ತು, ಒಂದು ಕೊಂಬು ಇರುವ ಎತ್ತಿನ ಗೊರಸಿನಿಂದನೇ ನಾವು ಹುಟ್ಟಿದ ಅಂತ ಹೇಳ್ತೀರಿ. ಬಹುತೇಕ ಮ್ಯಾಸಬೇಡ ಕಮ್ಯುನಿಟಿಯ ಮೇಲೆ ನೂರಾರು ಸಂಶೋಧನೆಗಳಾಗಿವೆ. ಆ ಅನೇಕ ಸಂಶೋಧನೆಗಳಲ್ಲಿ ಫಸ್ಟ್ PhD ಮಾಡಿದವರು ಮ್ಯಾಸಬೇಡ ಸಮುದಾಯದ ಮೇಲೆ ಕೃಷ್ಣಮೂರ್ತಿ ಹನೂರ್ ಸರ್ ಅಂತ, ಇನ್ನೂ ಇದ್ದಾರೆ ಅವರು ಮೈಸೂರು ಭಾಗದವರು. ಅವರೆಲ್ಲರೂ ಹೇಳೋದೇನು, ಇದೊಂದು ಪೌರಾಣಿಕ ಪ್ರಾಣಿ, ಯೂನಿಕಾರ್ನ್, ಇದು ಪುರಾಣದ ಪ್ರಾಣಿ ಅಷ್ಟೇ ಅಲ್ಲದೆ ಇದೊಂದು ಕಾಲ್ಪನಿಕ ಪ್ರಾಣಿ ಅಂತೆಲ್ಲ ಬರೀತಾರೆ. ನನಗೊಂದು ಸ್ವಲ್ಪ ಇದ್ರ ಬಗ್ಗೆ ಇನ್ನೊಂದಷ್ಟು ಆಸಕ್ತಿ ಹುಟ್ಟಿತು. ಯಾರು ಒಂದನ್ನು ಒಪ್ತಾ ಬರ್ತಾರೋ ಸಂಶೋಧಕ ಅದನ್ನು ಅನುಮಾನದಿಂದ ನೋಡಬೇಕು. ಅಲ್ಲಿಂದ ಸಂಶೋಧನೆ ಶುರುವಾಗುತ್ತೆ. ಹುಡುಕದೆ ಹುಡುಕದೆ ಇರಬಹುದಾ? ಯಾಕಂತಂದ್ರೆ ಕೋಟ್ಯಾಂತರ ವರ್ಷಗಳ ಈ ನಿರಂತರವಾದ ಜೀವ ವಿಕಾಸದಲ್ಲಿ ಯಾವ್ದು ಯಾವ್ದು ಏನೇನೋ ಆಗೋಗಿದೆ. ನಾವು ಹುಟ್ಟತಲ ಹಿಂಗಿದ್ವಾ? ಇಲ್ಲ, ಸರಿಸುಮಾರು 14 ಲಕ್ಷ ವರ್ಷಗಳು ಬೇಕಾಯ್ತು ನಾವು ಈ ಫಿಗರಿಗೆ ಬರಲಿಕ್ಕೆ. ಮೂಲ ಹೆಂಗಿದ್ವಿ ಅದನ್ನು ಹುಡುಕ್ತಾ ಹೋದ್ರೆ ಎತ್ತು ಮೂಲದಲ್ಲಿ ಹೆಂಗಿತ್ತು ಅನ್ನೋದು ಕೂಡ ಪ್ರಶ್ನೆನೆ. ಹಂಗಾಗಿ ಸಿಂಧೂ ಬಯಲಿನ ನಾಗರಿಕತೆಯ ಎಸ್ಕವೇಷನ್ ರಿಪೋರ್ಟ್ಗಳನ್ನು ಸುಮ್ಮನೆ ಅಬ್ಸರ್ವ್ ಮಾಡ್ತಾ ಬಂದಾಗ ಒಂದು ಕೊಂಬು ಇರುವ 1164 ಚಿತ್ರಗಳು ಸಿಂಧೂ ಬಯಲಿನ ಎಸ್ಕವೇಷನ್ ಅಲ್ಲಿ ಸಿಕ್ಕಿದ್ದಾವೆ ಚಿತ್ರಗಳು. ಅಂದ್ರೆ ಒಂದು ಕೊಂಬು ಇರುವ ಗೂಳಿ ಅಥವಾ ಎತ್ತು ಕಾಲ್ಪನಿಕ ಅಲ್ಲ ಅಂತ ಕ್ಲಿಯರ್ ಸಿಂಧೂ ಬಯಲಿನ ನಾಗರಿಕತೆಯಲ್ಲಿ ಎಸ್ಕವೇಷನ್ ರಿಪೋರ್ಟ್ ಅಲ್ಲಿ ಸಿಕ್ಕಿದೆ. ಯಾರಾದರೂ ತೀರಾ ಆಸಕ್ತಿ ಇರೋರು I Mahadevan report ಅನ್ನು ನೋಡಿದ್ರೆ ಅವರು ಅದನ್ನು ಮೆನ್ಷನ್ ಮಾಡಿದ್ದಾರೆ. ಆ ರಿಪೋರ್ಟಿನ ಆಧಾರದ ಮೇಲೆ ಡಿ ಡಿ ಕೋಸಂಬಿ ಅವರು ಕೂಡ ಅದನ್ನ ರೆಪ್ರೆಸೆಂಟ್ ಮಾಡಿದ್ದಾರೆ, ಮತ್ತೆ ಶರ್ಮಾ ಸರ್ ಕೂಡ ಅದನ್ನ ದಾಖಲಿಸಿದ್ದಾರೆ. ಆಸಕ್ತಿ ಇರೋರು ಯಾರು ಬೇಕಾದರೂ ನೋಡ್ಕೊಳ್ಬಹುದು. ಅಂದ್ರೆ ಒಂದು ಟೊಟೆಮ್ ಇರುವಂತಹ ಕುಲಕಥನ ಇದೆಯಲ್ಲ, ಅದು ಕಾಲ್ಪನಿಕ ಅಲ್ಲ. ಆ ಸಮುದಾಯ ಬದುಕಿ ಅನೇಕ ಶತಮಾನಗಳಿಂದ ನೆನಪಿಟ್ಟುಕೊಂಡು ಬಂದಿರುವಂತಹದ್ದೇ ಆಗಿರುತ್ತೆ. ನೀವು ಅದನ್ನ ಕಾಲ್ಪನಿಕ ಪ್ರಾಣಿ ಅಥವಾ ಪುರಾಣದ ಪ್ರಾಣಿ ಅಂತ ಹೇಳೋ ಅಗತ್ಯ ಇಲ್ಲ. ಅದು ನಮ್ಮ ಟೊಟೆಮ್ ಆಗಿ ಪ್ರಾಚೀನ ಕಾಲದಿಂದಲೂ ಇತ್ತು ಅನ್ನೋದು. ಅಂದ್ರೆ ದ್ರವಿಡಿಯನ್ ಕಲ್ಚರ್ನ ಪ್ರತಿನಿಧಿಯಾಗಿ ನೀವು ಈ ಎತ್ತನ್ನ ಅಬ್ಸರ್ವ್ ಮಾಡ್ಲಿಕ್ಕೆ ಸಾಧ್ಯ ಇದೆ. ಕುದುರೆ ಇದೆ, ಕುದುರೆ ಟೊಟೆಮ್ ಇದೆಯಲ್ಲ, ನಾವು ಇದನ್ನ ಈಗ ಎರಡು ರೀತಿಯಲ್ಲಿ ಅನಾಲಿಸಿಸ್ ಮಾಡಲೇಬೇಕಾಗಿದೆ. ಒಂದು, ನಾನು ಮೊದಲೇ ಹೇಳಿದ ಹಾಗೆ ಆರ್ಯರ ಕುಲಚಿಹ್ನೆ ಯಾವತ್ತೂ ಕೂಡ ಕುದುರೆ ಆಗಿರುತ್ತೆ. ಯಾಕಂದ್ರೆ ವಲಸೆಯ ಸಂಕೇತವಾಗಿರ್ಬೋದು ಅಥವಾ ಗಂಡಸ್ತನದ ಫಲವಂತಿಕೆಯ ಸಂಕೇತ ಆಗಿರ್ಬೋದು. ಮತ್ತು ಈಗಲೂ ಕೂಡ ಬ್ರಾಹ್ಮಣ ಕಮ್ಯುನಿಟಿಯವರು ಈ ಹಿಂದೆ ಒಂದು ಜುಟ್ಟನ್ನು ಬಿಟ್ಕೊಳ್ತಾರಲ್ಲ, ಅದನ್ನು ಲಾಂಗೂಲ ಅಂತ ಕರೀತಾರೆ. ಅದು ಕುದುರೆ ಬಾಲ ಅಂತಾನೆ ಅರ್ಥ. ಇದು ನಾನೆಲ್ಲ ಮೊದಲು ಹೇಳಿದ್ದು, ದೇವಿಪ್ರಸಾದ್ ಚಟ್ಟೋಪಾಧ್ಯಾಯರು ಹೇಳಿದ್ದು. ಅದೇ ಪ್ರತೀಕವಾಗಿ ಕುಲಚಿಹ್ನೆಯನ್ನ ಮೈ ಮೇಲೆ ಬರ್ಸ್ಕೊಳ್ತಾರೆ. ಟ್ರೈಬ್ಗಳು ಯಾವಾಗಲೂ ಕೂಡ ಆ ಕೆಲಸವನ್ನು ಮಾಡಿದ್ದು, ಇವರು ಟ್ರೈಬ್ ಪೊಸಿಷನ್ ಇಂದ ಬಂದಿರೋ ಕಾರಣಕ್ಕೆ ಅವರು ಆ ಕೆಲಸವನ್ನು ಮಾಡಿದ್ದಾರೆ ಒಂದು. ಮತ್ತೆ ಕುದುರೆ ಬುದ್ಧನ ಮೂರನೇ ಅವತಾರನೂ ಕೂಡ ಹೌದು. ಅದು ಒಂದು ನಮಗೆ ಗೊತ್ತಿರಬೇಕಾದ ವಿಷಯ. ನೀವು ಯಾವುದೇ ಸ್ತೂಪದಲ್ಲಿ ಹೋಗಿ ನೋಡಿದ್ರೆ ಬುದ್ಧ ಜಾತಕ ಕಥೆಗಳಲ್ಲಿ ಬರುವ ಬುದ್ಧನ 5 ಜಾತಕಗಳಲ್ಲಿ, ಜನ್ಮಗಳಲ್ಲಿ ಅವನು ಆನೆಯಾಗಿ ಹುಟ್ಟಿದ, ಸಿಂಹವಾಗಿ ಹುಟ್ಟಿದ, ಕುದುರೆಯಾಗಿ, ಕೊನೆಗೆ ನವಿಲಾಗಿ, ಈ ಥರದಲ್ಲೆಲ್ಲ ಒಂದಷ್ಟು ಕಥೆಗಳು ಬರ್ತವೆ. ಅದರಲ್ಲಿ ಟಗರು ಕೂಡ ಒಂದಿದೆ. ನಾವು ಅದನ್ನು ಕೂಡ ಅಬ್ಸರ್ವ್ ಮಾಡ್ಬೇಕು. ಈಗೇನು ಕುರುಬರು ಟಗರು ಟೊಟೆಮನ್ನು ಇಟ್ಕೊಂಡಿದಾರಲ್ಲ, ಅವರು ಮೂಲತಃ ಅವರು ಬೋಧರೆ ಆಗಿದ್ರು ಅಥವಾ ಈ ಸಮುದಾಯಕ್ಕೆ ಸೇರಿರೋರು ಅನ್ನೋ ಕಾರಣಕ್ಕೆ ನಾನು ಇದನ್ನು ಮೆನ್ಷನ್ ಮಾಡಿದ್ದು. ಈ ಥರದಲ್ಲಿ ಬರುತ್ತೆ. ಹಂಗು ನೀವು ಇದನ್ನ ಇನ್ನೂ ಒಂದು ಅರ್ಥದಲ್ಲಿ ಯೋಚನೆ ಮಾಡೋದಾದ್ರೆ, ಭಾರತ ಬಾಬಾ ಸಾಹೇಬ್ರು ಹೇಳಿರೋ ಹಾಗೆ ಮತ್ತೆ ಎಲ್ಲ ಎಥ್ನೋಗ್ರಫಿಯ ಸಂಶೋಧಕರು ಹೇಳಿದ ಹಾಗೆ ಇದು ಬಹು ಸಂಸ್ಕೃತಿಗಳ ನಾಡು ಅನ್ನುವಂಥದ್ದು. ಆರ್ಯರು ಮತ್ತು ದ್ರವಿಡರು ಸೇರಿನೇ ಈ ದೇಶದ ಕಲ್ಚರ್ ಬಿಲ್ಡ್ ಆಗಿದೆ ಅನ್ನೋದಾದ್ರೆ, ಆರ್ಯನ್ ಕಲ್ಚರ್ನ ಪ್ರತೀಕವಾಗಿಯೂ ಕೂಡ ನೀವು ಕುದುರೆಯನ್ನು ನೋಡ್ಲಿಕ್ಕೆ ಸಾಧ್ಯ ಇದೆ. ದ್ರವಿಡರ ಪ್ರತೀಕವಾಗಿ ನೀವು ಎತ್ತಿನ ಕಲ್ಚರನ್ನು ಅಬ್ಸರ್ವ್ ಮಾಡ್ಲಿಕ್ಕೂ ಕೂಡ ಸಾಧ್ಯ ಇದೆ. ಇದ್ರ ಮಧ್ಯೆ ಆನೆ ಇದೆಯಲ್ಲ, ಅದು ಕಂಪ್ಲೀಟ್ಲಿ ದ್ರವಿಡಿಯನ್ನ ಟೊಟೆಮ್ಮು. ಹಂಗಾಗಿ ಆನೆ ಬಗ್ಗೆ ನಾನು ಹೆಚ್ಚು ಮಾತಾಡ್ಲಿಕ್ಕೆ ಹೋಗೋದಿಲ್ಲ. ಆದರೆ ಒಂದಂತೂ ಕ್ಲಾರಿಫೈಡು, ಆನೆ ಟೊಟೆಮ್ಮು ನಾನು ಹೇಳಿದ ಎಲ್ಲ ಸಮುದಾಯಗಳಲ್ಲೂ ಕೂಡ ಇದೆ. ಅದನ್ನ ಜಾಂಬವರು ಅಂತ ಬೇಕಾದ್ರೆ ಕರಿಬೋದು, ಬಟ್ ಆನೆ ಬಳೆ ಅಂತಲೇ ಎಲ್ಲ ಕಮ್ಯುನಿಟಿಗಳಲ್ಲೂ ಕೂಡ ಇದೆ. ಎಲ್ಲ ಕಮ್ಯುನಿಟಿಗಳಲ್ಲಿ ಇದೆ ಅನ್ನೋದಾದ್ರೆ ಅವ್ರ ಮೂಲ ಒಂದೇ ಆಗಿರ್ಲೇಬೇಕಲ್ಲ ಅನ್ನುವಂಥದ್ದನ್ನ ಇನ್ನಷ್ಟು ವಿಸ್ತರಿಸಾಗತ್ತೆ ಇಲ್ಲ ಅಂತ ನನಗೆ ಅನಿಸುತ್ತೆ.